ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ pappaya ಹಣ್ಣು, ಪರಂಗಿ ಹಣ್ಣು ಅಂತಾರೆ, pappaya ಹಣ್ಣು ಅಂತಾರೆ, ಅಕ್ಕ ತಂಗಿಯರ ಹಣ್ಣು ಅಂತಾರೆ. ಗ್ರಾಮೀಣ ಭಾಷೆಯಲ್ಲಿ ಅಂಕ ಕರ್ಬೂಜ ಪಪ್ಪಂಗಾಯಿ ಅಂತ ಹೇಳ್ತಾರೆ. ಇದನ್ನು ಬ ಪರಂಗಿ ವಿದೇಶದಿಂದ ಬಂದಿರೋದ್ರಿಂದ ಇದಕ್ಕೆ ಪರಂಗಿ ಹಣ್ಣು ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಇದನ್ನು ಮದನಪಾಲ ಹಣ್ಣು ಅಂತ ಹೇಳ್ತಾರೆ, ಮಧುಕರ್ಕಟಕ ಅಂತ ಎಲ್ಲ ಹೇಳ್ತಾರೆ. ನೋಡಿ, ಇದರಲ್ಲಿ ಒಂದೇ ಒಂದು ಬೀಜ ಇಲ್ಲ. ನಮ್ಮನೇಲೇ ಬಿಟ್ಟಿರೋವಂಥ ಒಂದು ಹಣ್ಣು, ಒಂದೇ ಒಂದು ಬೀಜ ಇಲ್ಲ, ಒಂದು ಬೀಜನೂ ಇಲ್ಲ. ಮತ್ತು ಅದನ್ನು ಒಣಗಿಸಿ ಮತ್ತು ಬೇರೆ ಗಿಡ ಮಾಡೋಣ ಅನ್ನೋ ಅಂತ ಅಂದ್ಕೊಂಡ್ರು. ಅದು ಅಷ್ಟೊತ್ತಿಗೆ ನಾನು ತೋರಿಸೋದ್ರೊಳಗಡೆ ಅವ್ರು ಕಟ್ ಮಾಡಿಬಿಟ್ಟಿದ್ರು. ಇಲ್ಲದಿದ್ದರೆ ತೋರಿಸ್ತಿದ್ದೆ, ಫುಲ್ಲು ಕಟ್ ಮಾಡಿ ತೊಗೊಂಡೋಗಿದ್ರು. ನೋಡಿ, ಇದು ಒಂದೇ ಒಂದು ಬೀಜ ಒಳಗಡೆ ಇಲ್ಲ. ಇದು ದಿನ ಊಟದ ನಂತರ ಸೇವಿಸೋದ್ರಿಂದ ಚೆನ್ನಾಗಿ ಆಹಾರ ಜೀರ್ಣ ಆಗುತ್ತೆ ಸ್ನೇಹಿತರೆ. ಹಾಗೆ ನರದೌರ್ ನರಗಳ ದೌರ್ಬಲ್ಯದಿಂದ ನರಳ್ತಾ ಇರೋವಂಥವ್ರು ಈ ಪರಂಗಿ ಹಣ್ಣಿನ ಜೊತೆಗೆ ಇದು ಹಾಲು ಮತ್ತು ಜೇನು ಸೇವಿಸ್ತಾ ಬಂದು ಅದ್ರ ಜೊತೆಗೆ ಈ ಹಣ್ಣು ತಿಂತಾ ಬಂದರೆ ಇದು ನರಗಳ ದೌರ್ಬಲ್ಯ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಬೊಜ್ಜು ಕರಗಿಸ್ಬೇಕು ಅಂತ ಹೇಳೋರು ಕೂಡ ಇದನ್ನು ನಿಯಮಿತವಾಗಿ ತಿಂತಾ ಬಂದರೆ ಬೊಜ್ಜು ಕೂಡ ಕರಗುತ್ತೆ. ಪರಂಗಿ ಹಣ್ಣಲ್ಲಿ ಎ ಜೀವಸತ್ವ ಅಧಿಕವಾಗಿರೋದ್ರಿಂದ ರಾತ್ರಿ ಕುರುಡುತನದಿಂದ ಬಳಲ್ತಾ ಇರೋವಂಥವ್ರು ಸೇವಿಸಬೇಕು. ಅಧಿಕವಾಗಿ ಸೇವಿಸಿದರೆ ರಾತ್ರಿ ಕುರುಡುತನ ಕಡಿಮೆ ಆಗುತ್ತೆ. ನೋಡಿ, ಇದು ಈ ಥರ ಹೆಚ್ಚಿದ್ದೀನಿ ಅರ್ಧ. ಇದಕ್ಕೆ ಮೆಣಸಿನಕಾಳು ಹಾಕ್ಕೊಂಡು ತಿನ್ಬೋದು, ಅದನ್ನು ಹಾಗೆ ತಿನ್ನೋರು ತಿನ್ಬೋದು. ಪರಂಗಿ ಹಣ್ಣು ಪ್ರತಿದಿನ ಸೇವಿಸೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತ ಹೇಳ್ತಾರೆ. ರೋಗ ನಿರೋಧಕ ಶಕ್ತಿ ಕೂಡ ತುಂಬ ಹೆಚ್ಚುತ್ತೆ. ಆಮೇಲೆ ಮಲಬದ್ಧತೆಯಿಂದ ಬಳಲ್ತಾ ಇರೋವಂಥವ್ರು ಪರಂಗಿ ಹಣ್ಣನ್ನು ಸಣ್ಣ ಸಣ್ಣ ತುಂಡುಗಳಾಗಿ ನಾನು ಮಾಡಿದ್ದೀನಲ್ಲ ಆ ಥರ ಮಾಡಿ ನಿಂಬೆ ರಸ ಕೂಡ ಸೇರಿಸ್ಬೇಕು. ನಾನು ಬರೀ ಮೆಣಸಿನ ಪುಡಿ ಸೇರಿಸಿದ್ದೀನಿ. ಜೀರಿಗೆ ಮೆಣಸಿನ ಪುಡಿ ಹಾಕಿ ಆಮೇಲೆ ನಿಂಬೆ ರಸ ಕೂಡ ಹಾಕಿ ತಿಂತಾ ಬಂದರೆ ಮಲಬದ್ಧತೆ ಬಳಲ್ತಾ ಇರೋರು ಕಡಿಮೆ ಆಗುತ್ತೆ. ಹಾಗೆ ಆಮೇಲೆ ಪರಂಗಿ ಕಾಯಿ ಸಕ್ಕರೆಯೊಂದಿಗೆ ಸೇವಿಸಿದರೆ ಹೊಟ್ಟೆಯಲ್ಲಿರುವಂಥ ಹುಳ ಕೂಡ ಸಾಯುತ್ತೆ ಅಂತ ಹೇಳ್ತಾರೆ. ಹೊಟ್ಟೆಯಲ್ಲಿರೋ ಹುಳ ಕೂಡ ಸಾಯುತ್ತೆ. ಅದನ್ನು ಮಾತ್ರ ಈ ಗರ್ಭಿಣಿ ಸ್ತ್ರೀಯರು ಮಾತ್ರ ಮೂರು ತಿಂಗಳು ತಿನ್ ತಿನ್ನೋ ತನ್ ತುಂಬೋ ತನಕ ಈ ಪರಂಗಿ ಕಾಯಾಗಲಿ ಪರಂಗಿ ಹಣ್ಣಾಗಲಿ ತಿನ್ನಬಾರ್ದು. ಅವ್ರು ಮಾತ್ರ ಜಾಗೃತೆಯಾಗಿರಬೇಕು. ಈ ಪರಂಗಿ ಹಣ್ಣು ಮತ್ತು ಹೆರಿಗೆ ಆದಮೇಲೆ ಹಾಲು ಉಣಿಸೋವಂಥವ್ರು, ಮಕ್ಕಳಿಗೆ ಹಾಲು ಉಣಿಸೋ ತಾಯಂದರು ಮತ್ತು ಇದಕ್ಕೆ ಶಕ್ತಿದಾಯಕ ಆಹಾರ ಇದು. ಮೂಲವ್ಯಾಧಿಯಿಂದ ಬಳಲ್ತಾ ಇರೋವಂಥವ್ರು ಹಾಲು ಉತ್ಪತ್ತಿ ಆಗಬೇಕು ಅಂದರೆ ಇದನ್ನು ಪರಂಗಿ ಹಣ್ಣನ್ನು ತಿನ್ಬೋದು. ಸ್ನೇಹಿತರೆ, ಈ ಪರಂಗಿ ಹಣ್ಣಿನ ಉಪಯೋಗಗಳು ಸಾಕಷ್ಟಿದೆ. ಇದರ ಪರಂಗಿ ಎಲೆಯಿಂದ ಕೂಡ ಉಪಯೋಗ ಇದೆ, ನಾನು ತೋರಿಸ್ತೀನಿ. ಇವತ್ತಿಗೆ ವಿಡಿಯೋ ಇಷ್ಟೇ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.